ಜಿಲ್ಲಾಧ್ಯಕ್ಷರು ಕೆಲವರು ಗೈರಾಗಿದ್ದಾರೆ ಸರ್ ಸಭೆಗೆ.
ಯಾವ್ದಕ್ಕೆ
ಮೀಟಿಂಗ್ ಇದೆ.
ಅಣ್ಣ ಒಂದ್ ನಿಮಿಷ. ಈಗ ನಿನ್ನೆ ದಿವಸ ಇನ್ನೊಂದು ಬಹಳ ಒಳ್ಳೆಯ ಬೆಳವಣಿಗೆ ಆಗಿದೆ. ಇಪ್ಪತ್ತೊಂದು ಜನ ಜಿಲ್ಲಾಧ್ಯಕ್ಷರು ನಿನ್ನೆ ಸಭೆಯನ್ನು ಸೇರಿ ಉಚ್ಚಾಟನೆ ಮಾಡಬೇಕಂತ ಅವ್ರು ಹೇಳಿದ್ದಾರೆ. ಇವತ್ತು ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರು, ನಮ್ಮ ಯಾರು ವರಿಷ್ಠರು ಬರ್ತಾರೆ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಸಂಘಟನೆ ಪರ್ವ ಇದೆ, ಇಂದು ಸಹ ಎಲ್ಲ ಜಿಲ್ಲಾಧ್ಯಕ್ಷರು ಮನವಿ ಮಾಡ್ತಾ ಇದ್ದಾರೆ. ಜಿಲ್ಲಾಧ್ಯಕ್ಷರು ಎಲ್ಲ ಅಲ್ಲಿದ್ದಾರೆ. ಅಣ್ಣ ಧನ್ಯವಾದಗಳು.
ಸರ್, ಇವಾಗ ಪದೇ ಪದೇ ಯಾಕೆ ಸರ್ ವಿಜಯೇಂದ್ರ ಅವರು ನಾಯಕತ್ವಕ್ಕೆ ವಿರೋಧ? ನಿಮ್ಮ ಮನೇಲಿ ತುಂಬಾ ವಿರೋಧ, ದಿನನಿತ್ಯ ಒಬ್ಬರೊಂದೊಬ್ರು.
ಅಣ್ಣ ಈಗ ಯಾರೋ ಮೂರ್ನಾಲ್ಕು ಜನ ಬೆರಳೆಣಿಕೆ ಅಷ್ಟೇ. ಇಡೀ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷರು, ಲೋಕಸಭಾ ಸದಸ್ಯರುಗಳು, ಹಾಲಿ ಮಾಜಿ ಎಲ್ಲರೂ ಮತ್ತು ವಿಪಕ್ಷ ನಾಯಕರುಗಳು ಎಲ್ಲ ಒಟ್ಟಾಗಿಲ್ವಾ? ಮೂರು ತಂಡಗಳ ಪ್ರವಾಸ ಮಾಡ್ತಲ್ಲ, ಯಾರೋ ಒಬ್ರು ಅವರ ಸ್ವಪ್ರತಿಷ್ಠೆ, ಅವರು ಸ್ವಯಂ ಘೋಷಿತ ನಾಯಕರಾಗಿ ಹೊರಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ.
ಶಿಸ್ತು ಕ್ರಮ ತಗೊಳ್ಬೋದಲ್ಲ ಸರ್ ರಾಷ್ಟ್ರೀಯ
ನೋಡಿ, ಕಾದ್ ನೋಡಿ. ಈಗಾಗಲೇ Notice ಕೊಡಿದ್ರೆ ಅದ್ರ ಬಗ್ಗೆ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ. ಕಾದ್ ನೋಡಿ,
ಆಗುತ್ತೆ ಅಂತೀರಾ ಸರ್?
ಕಾದ್ ನೋಡಿ ಅಣ್ಣ. ಇಲ್ಲಿ ಇಲ್ಲಿ ಇರ್ಲಿ ಇಲ್ಲಮ್ಮ.
ಜಿಲ್ಲಾಧ್ಯಕ್ಷರು ಕೆಲವರು ಗೈರಾಗಿದ್ದಾರೆ ಸರ್ ಸಭೆಗೆ.
ಯಾವ್ದಕ್ಕೆ ಅಣ್ಣ ಒಂದ್ ನಿಮಿಷ. ಈಗ ನಿನ್ನೆ ದಿವಸ ಇನ್ನೊಂದು ಬಹಳ ಒಳ್ಳೆಯ ಬೆಳವಣಿಗೆ ಆಗಿದೆ. ಇಪ್ಪತ್ತೊಂದು ಜನ ಜಿಲ್ಲಾಧ್ಯಕ್ಷರು ನಿನ್ನೆ ಸಭೆಯನ್ನು ಸೇರಿ ಉಚ್ಚಾಟನೆ ಮಾಡಬೇಕಂತ ಅವ್ರು ಹೇಳಿದ್ದಾರೆ. ಇವತ್ತು ರಾಜ್ಯದ ಎಲ್ಲ ಜಿಲ್ಲಾಧ್ಯಕ್ಷರು, ನಮ್ಮ ಯಾರು ವರಿಷ್ಠರು ಬರ್ತಾರೆ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಸಂಘಟನೆ ಪರ್ವ ಇದೆ, ಇಂದು ಸಹ ಎಲ್ಲ ಜಿಲ್ಲಾಧ್ಯಕ್ಷರು ಮನವಿ ಮಾಡ್ತಾ ಇದ್ದಾರೆ. ಜಿಲ್ಲಾಧ್ಯಕ್ಷರು ಎಲ್ಲ ಅಲ್ಲಿದ್ದಾರೆ. ಅಣ್ಣ ಧನ್ಯವಾದಗಳು.
ಸರ್, ಇವಾಗ ಪದೇ ಪದೇ ಯಾಕೆ ಸರ್ ವಿಜಯೇಂದ್ರ ಅವರು ನಾಯಕತ್ವಕ್ಕೆ ವಿರೋಧ? ನಿಮ್ಮ ಮನೇಲಿ ತುಂಬಾ ವಿರೋಧ, ದಿನನಿತ್ಯ ಒಬ್ಬರೊಂದೊಬ್ರು.
ಅಣ್ಣ ಈಗ ಯಾರೋ ಮೂರ್ನಾಲ್ಕು ಜನ ಬೆರಳೆಣಿಕೆ ಅಷ್ಟೇ. ಇಡೀ ರಾಜ್ಯ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷರು, ಲೋಕಸಭಾ ಸದಸ್ಯರುಗಳು, ಹಾಲಿ ಮಾಜಿ ಎಲ್ಲರೂ ಮತ್ತು ವಿಪಕ್ಷ ನಾಯಕರುಗಳು ಎಲ್ಲ ಒಟ್ಟಾಗಿಲ್ವಾ? ಮೂರು ತಂಡಗಳ ಪ್ರವಾಸ ಮಾಡ್ತಲ್ಲ, ಯಾರೋ ಒಬ್ರು ಅವರ ಸ್ವಪ್ರತಿಷ್ಠೆ, ಅವರು ಸ್ವಯಂ ಘೋಷಿತ ನಾಯಕರಾಗಿ ಹೊರಟಿದ್ದಾರೆ. ಏನು ಮಾಡೋಕ್ಕಾಗಲ್ಲ.
ಶಿಸ್ತು ಕ್ರಮ ತಗೊಳ್ಬೋದಲ್ಲ ಸರ್ ರಾಷ್ಟ್ರೀಯ
ನೋಡಿ, ಕಾದ್ ನೋಡಿ. ಈಗಾಗಲೇ Notice ಕೊಡಿದ್ರೆ ಅದ್ರ ಬಗ್ಗೆ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ. ಕಾದ್ ನೋಡಿ,
ಆಗುತ್ತೆ ಅಂತೀರಾ ಸರ್?
ಕಾದ್ ನೋಡಿ ಅಣ್ಣ. ಇಲ್ಲಿ ಇಲ್ಲಿ ಇರ್ಲಿ ಇಲ್ಲಮ್ಮ.